ಓಕೆ ಮ್ಯಾಮ್, ನಿಮಗೆ ಕೆಲವೊಬ್ರು ನೆಗೆಟಿವ್ ಕಮೆಂಟ್ ಮಾಡ್ತಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ನಾನು ಆನೆಸ್ಟ್ಲಿ ಅದ್ರ ಬಗ್ಗೆ ನಾನು ನೋಡಲ್ಲ. ಯಾರೋ ಮಾತಾಡೋದನ್ನ ನಾನು ತಲೆ ಕೆಡ್ಸ್ಕೊಳ್ಳಲ್ಲ. ತುಂಬಾ ಜನ ಇಷ್ಟಪಡೋರು ಇದ್ದಾರೆ, ತುಂಬಾ ಜನ ಇಷ್ಟಪಡೋರು ಇರ್ತಾರೆ. ಅದ್ರಲ್ಲಿ ಪ್ರಾಬ್ಲಿ 10% ನೆಗೆಟಿವ್ ಆಗಿ ಮಾತಾಡ್ತಾರೆ. ನೆಗೆಟಿವ್ ಆಗಿ ಮಾತಾಡಿ ತುಂಬಾ ವೈಡರ್ ಆಡಿಯನ್ಸ್ಗೆ ಅಟ್ರಾಕ್ಟ್ ಆಗುತ್ತೆ ಅನ್ಸುತ್ತೆ. ಅಂದ್ರೆ ಓ ಹಿಂಗ್ ಮಾತಾಡಿದ್ರಂತ. ಸೊ ಅದ್ರ ಬಗ್ಗೆ ಬಿಟ್ಟಾಕ್ಬಿಟ್ಟು ಎಷ್ಟೊಂದ್ ಜನ ಲವ್ ಮಾಡೋರು ಇರೋದ್ರೆ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತೀನಿ.
ಓಕೆ ಮ್ಯಾಮ್, ಕೊನೆಯದಾಗಿ ನೀವೆಲ್ಲ ಯಾವ್ಯಾವ ಸಿನಿಮಾಗಳನ್ನ ಮಾಡ್ತಾ ಇದ್ದೀರಾ, ಯಾವ್ಯಾವ ಶೋಗಳನ್ನ ಮಾಡ್ತಾ?
ಇವಾಗ ಸದ್ಯಕ್ಕೆ ಈ ಮೂವಿ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಿದ್ದೀನಿ. ಯಾಕಂದ್ರೆ ನಂಗೆ ತುಂಬಾ ಪ್ಯಾಷನೆಟ್ ಆಗಿ movie towards movie Candy Crush ಮೂವಿಗೆ ನಾನು ತುಂಬಾ ಪ್ಯಾಷನೆಟ್ ಆಗಿ ಕೆಲಸ ಮಾಡ್ತಿದ್ದೀನಿ. ಆ್ಯಂಡ್ ಬೇರೆ ಯಾವುದೇ ಬಂದರೂ ಕೂಡ ಅದಕ್ಕೆ ಕರೆಕ್ಟಾಗಿ ಡೇಟ್ ಕೊಡೋಕ್ಕಾಗಲ್ಲ. ಸೊ ಇದಕ್ಕೆ ನಾನು ಈ ಕಮಿಟ್ಮೆಂಟ್ ಏನಿದೆ ಅದು ಫಿನಿಶ್ ಆದಮೇಲೆ ಬೇರೆ ಯಾವ್ದಾದ್ರು ಚೆನ್ನಾಗಿ ಸ್ಕ್ರಿಪ್ಟ್ ಬಂದರೆ ಮಾಡ್ತೀನಿ. But I have other plans. ಅದನ್ನು ಇವಾಗ ಸದ್ಯಕ್ಕೆ ಹೇಳೋಕ್ಕಾಗಲ್ಲ, but I have other plans.
Okay ma'am.
Thank you.